ಗಾಡಿಲೇ ಹೊಡಿತಾರೆ ಸಾಸಿವೆ ಇದನ್ನು. 30 ರೂಪಾಯಿ ಈರುಳ್ಳಿ 1 kg. ದುಡ್ಡೆಲ್ಲ ಖಾಲಿಯಾಗಿದೆ, ಅದಕ್ಕೆ ಇವಾಗ ಬಿಹಾರ ಎಂಟ್ರಿ ಕೊಟ್ಟಿದ್ದೀನಿ. आपका नाम?
राजकुमार।
हाँ?
राजकुमार।
राजकुमार, बाप रे, हमारा कर्नाटक हीरो राजकुमार, बहुत बड़ा आदमी, बहुत फेमस आदमी। ಸ್ನೇಹಿತರೆ, ದುಡ್ಡೆಲ್ಲ ಖಾಲಿಯಾಗಿದೆ, ಅದಕ್ಕೆ ಇವಾಗ ಬಿಹಾರ ಎಂಟ್ರಿ ಕೊಟ್ಟಿದ್ದೀನಿ ನೋಡಿ. ಅದಕ್ಕೆ ದುಡ್ಡು ಬಿಡ್ಸೋಣ ಅಂತ ಬಂದಿದ್ದೀನಿ, ATM card. ನಮ್ಮ ಕಡೆ ಎಲ್ಲ ಫಸ್ಟು ಪಿನ್ ಕೋಡ್ ಕೇಳುತ್ತೆ ಫಸ್ಟ್ ಇಲ್ಲಿ. ಬಟ್ ಇಲ್ಲಿ ಏನಪ್ಪ ಅಂದರೆ ಫಸ್ಟು ಅಮೌಂಟೆಲ್ಲ ಹಾಕಿ ಲಾಸ್ಟಲ್ಲಿ ಪಿನ್ ಕೋಡ್ ಹಾಕಬೇಕು. ನೋಡಿ, 10,000 ಬಿಡಿಸ್ಕೊಂಡಿದ್ದೀನಿ, 10,000 ಕಾರ್ಡ್ ಎತ್ಕೊಂಡಿದ್ದೀನಿ. ಯಾವ ಬ್ರ್ಯಾಂಚ್ ಅಪ್ಪ ಇದು? ನಾರಾಪಟಾಜ ಬ್ರಾಂಚ್ ಅಂತ ಇದು. ನಾರಾಪಟಾಜ ದೊಡ್ಡ ಸಿಟಿ. ಸ್ನೇಹಿತರೆ ನೋಡಿ, ಕಡಲೆಕಾಯಿ ತಗೊಳ್ಳೋಣ ಅಂತ ಬಂದಿದ್ದೀನಿ. ಗೋಲ್ಡ್ ವಿನ್ನರು ಸಿಗ್ತಾ ಇಲ್ಲ, ಬಿಹಾರದಲ್ಲಿದ್ದೀನಿ, ಯಾವ ಆಯಿಲು ಸಿಗ್ತಾ ಇಲ್ಲ. ಇದು ನೋಡಿ, ಇದು ಸಾಸಿವೆ ಎಣ್ಣೆ. ನಾವು ಕರ್ನಾಟಕದವ್ರು ಸಾಸಿವೆ ಎಣ್ಣೆ ತಿಂತೀವ? ಇಲ್ಲ.
ಇದು ನೋಡಿ, ಇದು ಫಾರ್ಚೂನ್ ಅಂತೆ. ಯಾವ್ದು ತಿನ್ನೋದು ಗೊತ್ತಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ. ಇವಾಗ ಯಾವುದೋ ಒಂದು ತಿನ್ನಬೇಕಾಗಿದೆ, ಹಾಕೊಳ್ಳೇಬೇಕು, ಏನು ಮಾಡೋಕ್ಕಾಗಲ್ಲ. ಇನ್ನು ನಾನು ತರಕಾರಿ ತಗೋಬೇಕು, ಟೊಮೊಟೊ ತಗೋಬೇಕು, ಈರುಳ್ಳಿ ತಗೋಬೇಕು, ಎಲ್ಲ ತಗೋಬೇಕು. ಇವಾಗ ಸದ್ಯಕ್ಕೆ ಫಾರ್ಚೂನ್ ಅಂತ ಇದು ಸೋಯಾಬೀನ್ ಎಣ್ಣೆ. ಇದು ಬಿಟ್ಟರೆ ಸಾಸಿವೆ ಎಣ್ಣೆ ತಗೋಬೇಕು. ಸಾಸಿವೆ ಎಣ್ಣೆ ನಮ್ಗಾಗಲ್ಲ, ನಾವು ತಿನ್ನೋದು ಗೋಲ್ಡ್ ವಿನ್ನರು, ಇಲ್ಲಾಂದರೆ ಕಡಲೆಕಾಯಿ ಎಣ್ಣೆ. ಇವೆರಡರಲ್ಲಿ ಇನ್ಯಾವುದು ಸಿಗ್ತಾ ಇಲ್ಲ ಇಲ್ಲಿ ಬಿಹಾರದಲ್ಲಿ, ತುಂಬ ಕಷ್ಟ. ಹೊರಗಡೆ ಬಂದಾಗ ನೋಡಿ, ಏನಾರ ಈ ಥರ ಅಡುಗೆ ಮಾಡ್ಕೊಳಂಗಿದ್ರೆ ನೀವು ಮುಂಚೆಗೆ ಮನೆಯಿಂದನೇ ಗೋಲ್ಡ್ ವಿನ್ನರೋ ಇಲ್ಲ ಕಡಲೆಕಾಯಿ ಎಣ್ಣೆ ತೊಗೊಂಬಂದರೆ ಬೆಸ್ಟು. ಇಲ್ಲಾಂದರೆ ಹೊರಗಡೆ ಸಾಸಿವೆ ಎಣ್ಣೆ, ಇಲ್ಲಾಂದರೆ ಇದು ಯಾವುದೋ ಸೋಯಾಬೀನ್ ಎಣ್ಣೆ ಅಂತ ಕೊಟ್ಟವ್ರೆ. ಇದು ಬಿಟ್ಟರೆ ಇಲ್ಲ, ಇದು ಬಿಟ್ಟರೆ ಕೊಬ್ಬರಿ ಎಣ್ಣೆ ಐತೆ ಅಷ್ಟೇ, ಏನು ಮಾಡೋಕ್ಕಲ್ಲ. ಇದನ್ನು ತೊಗೊಂಡಿದ್ದೀನಿ ನೋಡಿ, ಟೊಮೆಟೊ ಹಣ್ಣು ತಗೊಂಡಿದ್ದೀನಿ ಬಿಹಾರದಲ್ಲಿ. ATMಗೆ ಹೋಗಿ ದುಡ್ಡು ಬಿಡಿಸ್ಕೊಂಬಂದೆ. ಆಯಿಲು ತಗೊಂಡಿದ್ದೀನಿ. ಅದು ಆಯಿಲು ಕಡಲೆಕಾಯಿ ಎಣ್ಣೆ ಸಿಗ್ತಾ ಇಲ್ಲ, ಗೋಲ್ಡ್ ವಿನ್ನರ್ ಇಲ್ಲ, ಬೇರೆ ಫಾರ್ಚೂನ್ ಅಂತ ತಗೊಂಡಿದ್ದೀನಿ, ಅದೇನಂತ ಗೊತ್ತಿಲ್ಲ. ಇವಾಗ ಟೊಮೊಟೊ ತಗೊಂಡಿದ್ದೀನಿ 1 kg. 40, 40 ರೂಪಾಯಿ ಬಿಹಾರದಲ್ಲಿ ಟೊಮೆಟೊ ಹಣ್ಣು 40 ರೂಪಾಯಿ. ನೋಡಿ, ಟೊಮೆಟೊ ತೊಗೊಂಡೆ ಅಲ್ಲಿ. ಇಲ್ಲಿ ಈರುಳ್ಳಿ ತಾಳ್ತಿದ್ದೀನಿ. ಈರುಳ್ಳಿ ಬಂದು 30 ರೂಪಾಯಿ, 30 ರೂಪಾಯಿ ಈರುಳ್ಳಿ 1 kg. Bihar city. ಕಿತ್ನಾ ಭಾಯ್? 30 ರೂಪಾಯಿ, 30 ರೂಪಾಯಿ, 30 ರೂಪಾಯಿ. ಬಾಳೆಹಣ್ಣು ತೊಗೊಂಡೆ ಅಲ್ಲಿ 10 ರೂಪಾಯಿಗೆ 4 ಬಾಳೆಹಣ್ಣು ಕೊಟ್ಟಿದ್ದಾರೆ. ಬಾಳೆಹಣ್ಣು ತಿನ್ನೋಣ ಅಂತ ಇವತ್ತು. ಬಾಳೆಹಣ್ಣು ಸಿಗೋದೇ ಕಷ್ಟ ಐತಿ. ಒಂದೇ ಥರ ಬಾಳೆಹಣ್ಣು, ನಮ್ಮ ಕಡೆ ಹಿಂಗೆ ಏಲಕ್ಕಿ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ಏನೂ ಸಿಗಲ್ಲ.
ಸ್ನೇಹಿತರೆ, ಈಗ ಬಿಹಾರ ಎಂಟ್ರಿ ಕೊಟ್ಟಿದ್ದೀನಿ, ಬಟ್ ಪಾಟ್ನಾ ಹೋಗಲೇಬೇಕು ನಾನು. ಪಾಟ್ನಾ ಇನ್ನೂ 280 ಕಿಲೋಮೀಟ್ರ್ ಇದೆ. ಈಗ ಆಲ್ರೆಡಿ 1 ಗಂಟೆ ಸಮಯ. ಬೆಳಿಗ್ಗೆ ತಿಂಡಿ ತಿಂದಿಲ್ಲ, ಅದಕ್ಕೆ ಇವಾಗ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ರೈಸ್ ಇಟ್ಟಿದ್ದೀನಿ, ರೈಸ್ ಆಗ್ತಾಯಿದೆ. ಆಲೂಗೆಡ್ಡೆ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಹಚ್ಚಿದ್ದೀನಿ. ಗಾಡೀಲಿ ನಿಂತಿದೆ ನೋಡಿ. ಈ ಕಡೆ ಫುಲ್ ಗೋಧಿ ಬೆಳೀತಾರೆ, ಸಿಕ್ಕಾಪಟ್ಟೆ ಗೋಧಿ. ಬಿಹಾರ್ ಅಂದ್ರೇ ಗೋಧಿ ನೋಡಿ. ಈ ಗೋಧಿ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೀನಿ ಆಮೇಲೆ. ಬಲರಾಮ್, ಆಪ್ಕಾ ನಾಮ್?
ರಾಜ್ಕುಮಾರ್.
हाँ?
ರಾಜ್ಕುಮಾರ್.
राजकुमार, बाप रे, हमारा कर्नाटक हीरो राजकुमार, बहुत बड़ा आदमी, बहुत फेमस आदमी। ಸ್ನೇಹಿತರೆ ನೋಡಿ, ಇಲ್ಲಿ ಈ ಕಡೆ ಬಿಹಾರಲ್ಲಿ ಸಿಕ್ಕಾಪಟ್ಟೆ ಗೋಧಿ. ಎಷ್ಟು ಗೋಧಿ ಬೆಳೀತಾರೆ ಅಂದರೆ ನೂರಾರು ಎಕರೆ. ರೈಟ್ ಸೈಡು, ಲೆಫ್ಟ್ ಸೈಡು, ಯಾವ ಕಡೆ ನೋಡ್ರು ನೀವು ಎಲ್ಲಿಂದ ಎಲ್ಲಿಗನ ಕಣ್ಣು ಬರೀ ಗೋಧಿ ಗೋಧಿ ಗೋಧಿ. ಇಲ್ಲಿಂದನೇ ನಮ್ಮ ಕಡೆ, ನಮ್ಮ ಕರ್ನಾಟಕ ಎಲ್ಲ ಬರೋದು, ರಫ್ತಾಗುತ್ತೆ. ನೋಡಿ ಎಷ್ಟು ಗೋಧಿ ಬೆಳೀತಾರೆ ಅಂತ. ಸಡನ್ ನೋಡಿದ್ರೆ ಭತ್ತ ಅನ್ಕೋಬೇಕು, ಬಟ್ ಭತ್ತ ಅಲ್ಲ, ಗೋಧಿ. ಸೇಮ್ ಭತ್ತ ಹೆಂಗೆ ಬೆಳೀತಾರೋ ಅದೇ ಥರನೇ ಗೋಧಿನೂ ಅಷ್ಟೇ ಹೈಟ್ ಬರುತ್ತೆ. ನೀರೂ ಮಾಮೂಲಿ ಭತ್ತ ಹೆಂಗೆ ಬೆಳಿತೀವೋ ಹಂಗೆ ಸಖತ್ತು ಗೋಧಿ ಬೆಳೀತಾರೆ ಇಲ್ಲಂತೂ. ನೋಡಿದ್ರಲ್ಲ, ಫುಲ್ಲು ಗೋಧಿ. ಹಾಗೆ ನೀರಿಂದು ಅಷ್ಟೇ ಇಲ್ಲಿ ಸಖತ್ತಾಗಿದೆ ನೀರಿಂದು, ನೀರಾವರಿನೂ ಅಷ್ಟೇ. ಈ ಕಡೆ ನದಿಗಳೆಲ್ಲ ಜಾಸ್ತಿ ಅಲ್ಲ, ಅದರಿಂದ ಗೋಧಿ ಜಾಸ್ತಿ ಬೆಳೀತಾರೆ.
ये फोटो बढ़िया भी है।
ಸರ್ ಫೋನ್, ಆಪ್ಕಾ ನಾಮ್ ಕ್ಯಾ ಹೈ?
मेरा नाम सुशील कुमार।
ಸುಶೀಲ್ ಕುಮಾರ್. ನೋಡಿ, ನಾನು ಬಿಹಾರದಲ್ಲಿದ್ದೀನಿ. ಸುಶೀಲ್ ಕುಮಾರ್ ಅಂತ ಇವರು. ಸಾಸಿವೆನ ಬೆಳೆದಿದ್ದಾರೆ. ಸಾಸಿವೆ ಎಣ್ಣೆನ ಇದರಲ್ಲೇ ತಯಾರು ಮಾಡೋದು ನೋಡಿ. ಇಲ್ಲಿ ಕಾಣ್ತಿದೆಯಲ್ಲ ದಪ್ಪದು ಮತ್ತು ಚಿಕ್ಕದು, ಎರಡರಲ್ಲೂ ಸಾಸಿವೆ ಎಣ್ಣೆ ಬೆಳೀತಾರೆ, ಸಾಸಿವೆ ಎಣ್ಣೆ ತಯಾರಿಸ್ತಾರಂತೆ ಇವರು. ಇದರ ಈಗ ತಾನೇ ಹೊಲದಲ್ಲಿ ಕಿತ್ಕೊಂಬಂದಿದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಸಾಸಿವೆ ಬೆಳೀತಾರೆ, ಇಲ್ಲ ಅಂತಲ್ಲ, ಬಟ್ ಕಡಿಮೆ. ಇಲ್ಲಿ ಸಿಕ್ಕಾಪಟ್ಟೆ ಸಾಸಿವೆ ಬೆಳೀತಾರೆ ನೋಡಿ. ಇದೆಲ್ಲ ಇವರು ಸಾಸಿವೆ ತಂದಿರೋದು. ಗಾಡೀಲೇ ಹೊಡಿತಾರೆ ಸಾಸಿವೆ, ಇದನ್ನು ಅಲ್ಲೇ ಕಟ್ಕೊಂಬರೋದು. ಈಗೆಲ್ಲ ಒಣಗಿಸ್ಬಿಟ್ಟು ಅದನ್ನು ಇದರಲ್ಲಿ ಇದು ಮಾಡೋದು.
ನೋಡಿ, ಬಿಹಾರದಲ್ಲಿ ಬಲರಾಮ್ ಕುಮಾರ್ ಅವರು ತಮ್ಮ ಈಗ ಟ್ರ್ಯಾಕ್ಟ್ರಲ್ಲಿ ಉಳುಮೆ ಮಾಡಿರಲ್ಲ, ಅದಕ್ಕೆ ಹೆಸರು ಕಾಳು ಮತ್ತು ಜೋಳನ ಚೆಲ್ತಿದ್ದಾರೆ. ಅದನ್ನೆಲ್ಲ ಉಳುಮೆ ಮಾಡಿಸಿದ್ದಾರೆ. ಇವಾಗ ಅಲ್ಲಿ ಜೋಳ ಮತ್ತು ಹೆಸರು ಕಾಳನ್ನ ಚೆಲ್ತಾ ಇದ್ದಾರೆ. ಅದು ಸಾಸಿವೆ. ಬಿಹಾರದ ಜನರು ಗೋಧಿ ಬೆಳೀತಾರೆ ಹೆಚ್ಚಿಗೆ, ಮುಸ್ಕಿನ ಜೋಳ ಬೆಳೀತಾರೆ ಹೆಚ್ಚಿಗೆ. ನೋಡಿ, ಇವಾಗ ಅವರು ಟ್ರ್ಯಾಕ್ಟರ್ಲೆಲ್ಲ ಉಳುಮೆ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಬಿಹಾರದ ಮಹಿಳೆಯರು ಹೊಲದ ಕೆಲಸ ಮಾಡೋಕ್ಕೆ ಅಂತ ಬಂದಿದ್ದಾರೆ. ಪಾಪ ಬಿಸಿಲು ಜಾಸ್ತಿ ಅಂತ ನೆರಳಲ್ಲಿ ಕೂತಿದ್ದಾರೆ. ಎಮ್ಮೆ ಹೊಡ್ಕೊಂಡು ಬಂದಿದ್ದಾರೆ. ನೋಡಿ, ಇವರು ಎಮ್ಮೆ ಹೊಡ್ಕೊಂಡು ಬಂದಿದ್ದಾರೆ. ಟ್ರ್ಯಾಕ್ಟ್ರಿ ಉಳುಮೆ ಮಾಡ್ತಾವ್ರೆ.